Welcome back to my YouTube channel. ನಾನು ನಿನ್ನೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ಲೈಕ್ ಹೆಂಗೆ ನನ್ನ ಜಾಬ್ ತೊಗೊಂಡೆ ಮತ್ತು ನನ್ನ ಸ್ಯಾಲ್ರಿ ಎಷ್ಟು ಅಂದ್ಬಿಟ್ಟು. ಅದಕ್ಕೆಲ್ಲ ಒಳ್ಳೊಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ ಮತ್ತು ಹೆಂಗೆ ಸ್ವಿಚ್ ಮಾಡಿದೆ ಜಾಬು ಅಂತ. ಸೊ ನಿಮ್ಮದು ಎಲ್ಲ ಕಮೆಂಟ್ ಸೆಕ್ಷನ್ಗೂ ಆನ್ಸರ್ ಮಾಡ್ತೀನಿ. ಇವಾಗ ಸ್ವಲ್ಪ ಬ್ಯುಸಿ ಇದೆ, ಮನೇಲಿ ಮದುವೆ ಫಂಕ್ಷನ್ ಇದೆ ಸಾಟರ್ಡೆಯಿಂದ, ಮತ್ತು ಮಂಡೇ ನನಗೊಂದು ಇಂಟರ್ವ್ಯೂ ಕೂಡ ಇದೆ. ಸೊ ಇವಾಗ ಸ್ವಲ್ಪ ಒಂದು ವಾರ, ಒಂದು ಸ್ವಲ್ಪ ದಿನ, ಒಂದು ಫೋರ್ ಫೈವ್ ಡೇಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮ್ಮದು ಏನೇನು ಕಮೆಂಟ್ಗೆ, ನಿಮ್ಮ ಕ್ವೇರೀಸ್ಗೆಲ್ಲ ವೀಡಿಯೋ ಮಾಡೋಕ್ಕೆ ಖಂಡಿತ ಹಾಕ್ತೀನಿ. ಸೊ ಇವಾಗ ಜಾಬ್ದು ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳೋಣ, ಏಕೆಂದರೆ ಆ ವೀಡಿಯೋಗಳನ್ನೆಲ್ಲ ವಿತೌಟ್ ಪ್ರಿಪೇರ್ ಎಲ್ಲ ಮಾಡೋಕ್ಕಾಗಲ್ಲ. ಸೊ ನನಗೂ ಫುಲ್ಲು ನಾಲೆಜ್ ತೊಗೊಂಡು ನನಗೂ ಮರ್ತೋಗಿದೆ. ಸೊ ಎಲ್ಲನೂ ನಾನು ಸ್ವಲ್ಪ ಪ್ರಿಪೇರ್ ಆಗಿ ವೀಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಜಾಬ್ದು ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ ನಾನು ಎರಡು ಜಾಬ್ ಬಗ್ಗೆ. ಸೊ ಇವಾಗ ನಾನು ಎರಡು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಅದೆರಡೂ ಮನೇಲೇ ಮಾಡೋದು, ಎರಡು ಕಸ್ಟಮರ್ ಸಪೋರ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ, ಹೆಂಗೆ ಅಪ್ಲೈ ಮಾಡೋದು ಮತ್ತು ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಏನೇನು ಇದು ಸೆಲೆಕ್ಷನ್ ಪ್ರೋಸೆಸ್ ಏನು ಅಂದ್ಬಿಟ್ಟು. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ರಿಕ್ವೈರ್ಮೆಂಟ್ ನೋಡ್ಕೊಂಬರೋಣ. ಕಂಪ್ನಿ ಬಂದ್ಬಿಟ್ಟು ಟೋಫನ್ ಎಡ್ಜ್ ಏಜೆನ್ಸಿ ಅಂತ, ಇದು ಬೊಟ್ಮೈಲ್ ಅಂತಲೂ ಕರೀತಾರೆ. ಸೊ ಅದು ಎರಡೂ ಪಾರ್ಟ್ನರ್ಶಿಪ್ಪಲ್ಲಿ ವರ್ಕ್ ಮಾಡ್ತಿರೋದು. ಇದು ಕಂಪ್ಲೀಟ್ ಕಸ್ಟಮರ್ ಸಪೋರ್ಟ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ, ಕಂಪ್ಲೀಟ್ ರಿಮೋಟ್ ಪೊಸಿಷನ್ನು. ಸೊ ಇವ್ರದ್ದು ಸಮ್ಮರಿ ನೋಡೋದಾದರೆ ಯಾವ ಥರ ಅಂತಂದರೆ, the majority of the employee time is spent supporting Botmail customer and internal team member with a complex issue. ಅಂತಂದರೆ ಇಂಟರ್ನಲ್ ಟೀಮ್ ಅವ್ರಿಗೇ ಸಜೆಸ್ಟ್ ಮಾಡ್ತೀವಿ, not external team ಅವ್ರ ಜೊತೆ ಏನು ಮಾತಾಡಲ್ಲ ಜಾಸ್ತಿ. ಇವರು ಬೊಟ್ಮೈಲು ಅವ್ರದ್ದು ಕ್ಲೈಂಟ್ ಇದ್ದಾರಲ್ಲ, ಅವ್ರಿಗೇನೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನು ಏನು ನೋಡೋದಂದರೆ, daily task may include but are not limited to communicate with the customer via phone, email, web. ಅಂದರೆ ಇದು ಓಕೆ ಮೇಜರಾಗಿ ಇದು. ಸೊ ಇದಕ್ಕೇ ಲಿಮಿಟ್ ಆಗಿಲ್ಲ, ಮೇ ಬಿ ಎಕ್ಸ್ಟ್ರಾ ವರ್ಕ್ ಆದರೂ ಆಗ್ಬೋದು ಅಂತ ಹೇಳಿದ್ದಾರೆ. Verifying the resolving defects and problem found with the application. ಅಪ್ಲಿಕೇಶನಲ್ಲೇನ problem resolve ಆಗಿದೆ, ಏನು ಡಿಫೆಕ್ಟ್ ಅಂತೆಲ್ಲ ಐಡೆಂಟಿಫೈ ಮಾಡಬೇಕಾಗುತ್ತೆ. ಮತ್ತು ಇದು ಟೈಟಲ್ ನೋಡ್ಬಿಟ್ಟು, will play pivot role in driving strategy, product line success ಅಂತೆ. ಕಸ್ಟಮರ್ ಔಟ್ಕಮ್ ಮತ್ತು ಟೆಕ್ನಿಕಲ್ ಎಕ್ಸಲೆನ್ಸ್ ಆ ಟೀಮ್ ಅವ್ರಿಗೆ ನೋಡ್ತಿದ್ದಾರೆ. ಸೊ ಇಲ್ಲಿ ಡೇ ಟು ಡೇ ರೆಸ್ಪಾನ್ಸಿಬಿಲಿಟೀಸ್ ಏನಪ್ಪ ಅಂದರೆ ಜಾಬಲ್ಲಿ total accountability of positive customer experience. ಅಂದರೆ ಕಸ್ಟಮರ್ ಯಾರಿಗೆ ಆದ್ರೂ ಕರೆಕ್ಟಾಗಿ ಅಸಿಸ್ಟ್ ಮಾಡಬೇಕು, ಅವ್ರಿಗೆ ಏನಾದ್ರು ಇಶ್ಯೂ ಬಂದರೆ ನಾವೇ ಅಸಿಸ್ಟ್ ಮಾಡಬೇಕು ಅಂತ ಹೇಳೋರೆ. Achieve and maintain proficiency with the capability of Botmail software as a service application as well as corresponding system and software changes. ಅಂದರೆ ಏನಾದ್ರು ಚೇಂಜಸ್ ಆಗಿದೆ, ಅಪ್ಲಿಕೇಶನ್ ಕರೆಕ್ಟಾಗಿ ರನ್ ಆಗ್ತೈತೆ, ಏನಾದ್ರು ಡಿಫೆಕ್ಟ್ ಇದೆಯಾ ಅಂತ ನೋಡಬೇಕಾಗಿರುತ್ತೆ.
ಮತ್ತು ಇನ್ನೇನು remaining available to receive calls at desk logged into phone system handle average thirty to forty inbound calls twenty emails daily maximum thirty to forty ಅಂದರೆ ಡೆಸ್ಕ್ಟಾಪ್ ಇಂಟರ್ನಲ್ ಅವ್ರಿಗೇ ಸಪೋರ್ಟ್ ಮಾಡೋದು ಅವರು ತರ್ಟಿಯಿಂದ ಫಾರ್ಟಿ ಅವೈಲೇಬಲ್ ಇರಬೇಕು ತರ್ಟಿಯಿಂದ ಫಾರ್ಟಿ ಕಾಲ್ಸ್ ರಿಸೀವ್ ಮಾಡೋಕೆ ಅವೈಲೇಬಲ್ ಇರಬೇಕು ಟ್ವೆಂಟಿ ಇಮೇಲ್ಸ್ ಡೈಲಿ ಅಕಸ್ಮಾತ್ ನಾವು ನೋಡೋದಾದ್ರೆ ಟ್ವೆಂಟಿ ಪ್ಲಸ್ ಒಂದೊಂದು ಸಲ ಎಷ್ಟು ಇಮೇಲ್ ಮಾಡಿರ್ತೀವೋ ಗೊತ್ತೇ ಆಗಲ್ಲ ಸೊ ಇವರು ಮ್ಯಾಕ್ಸಿಮಮ್ ಅಂತ ಇಟ್ಟಿದ್ದಾರೆ ಸೊ ಗುಡ್ ಮತ್ತು ಇನ್ನೇನು has a ability to develop and maintain customer relationship customer ಜೊತೆ ಒಳ್ಳೆ ಕಮ್ಯುನಿಕೇಷನ್ ಇಟ್ಕೊಂಡಿರಬೇಕು Manage and maintain timelines for issue resolution ಅಂದರೆ ಇಶ್ಯೂ ಏನಾರು ಇದ್ದರೆ ನಾವು ಅವ್ರಿಗೆ ರಿಸಾಲ್ವ್ ಮಾಡಿಕೊಡ್ಬೇಕು ಅಂತ ಹೇಳ್ತಿದ್ದಾರೆ ಮತ್ತು focus on both customer delegate and continuous seeking out for new opportunity to expand customer relationship ಅಂದರೆ ನ್ಯೂ ಆಪರ್ಚುನಿಟಿ ಅಂದರೆ ಅವ್ರ ಜೊತೆ ಇನ್ನೂ ಒಳ್ಳೆ ಕಮ್ಯುನಿಕೇಷನ್ ಮಾಡೋಕ್ಕೆ ಅವ್ರದ್ದು ಟ್ರಸ್ಟ್ನ ಗೇನ್ ಮಾಡ್ಕೊಳ್ಳೋಕ್ಕೆ ನಾವು ಯಾವಾಗಲೂ ನೋಡ್ತಾ ಇರಬೇಕು ಅಂದರೆ ಅವ್ರ ಜೊತೆಲ್ಲ ಚೆನ್ನಾಗಿ ಮಾತಾಡಿಕೊಂಡು ಅವ್ರಿಗೆ ಏನೇ ಇಶ್ಯೂಸ್ ಇದ್ದರು ಸಾಫ್ಟ್ವೇರ್ ಯೂಸ್ ಮಾಡೋಕ್ಕೆ ಏನೋ ಡಿಫೆಕ್ಟ್ ಇದ್ದರೂ ಐಡೆಂಟಿಫೈ ಮಾಡಿ ನಾವು ಸೊಲ್ಯೂಷನ್ ಕೊಡಬೇಕು ಅಂತ ಹೇಳ್ತಿದ್ದಾರೆ ಇನ್ನು ಕ್ವಾಲಿಫಿಕೇಷನ್ನು ಮತ್ತು ಏನು ಸ್ಕಿಲ್ಸು ಅವ್ರೇನು ಅಷ್ಟೊಂದು ಕೇಳಿಲ್ಲ ಇಲ್ಲಿ ಏನಂತ ಹೇಳಿದ್ದಾರೆ ಅಂತಂದರೆ we welcome talent at all career stage and dedicated to understanding and supporting additional needs yeah ಎಲ್ಲರನ್ನೂ ಅಪ್ಲೈ ಅಪ್ಲಿಕೇಶನ್ನ ಅಕ್ಸೆಪ್ಟ್ ಮಾಡ್ಕೋತೀವಿ ಅಂತ ಹೇಳೋರೆ ಕ್ವಾಲಿಫಿಕೇಷನ್ ಸ್ಕಿಲ್ಸ್ ಏನು ಮೇನ್ ಹಾಕಿಲ್ಲ ಸೊ ಮೇ ಬಿ ಇದಕ್ಕೆ ಒಳ್ಳೆ ಕಮ್ಯುನಿಕೇಷನ್ ಸ್ಕಿಲ್ಸು ಎಕ್ಸೆಲ್ ಇರಬೇಕು ಅನಿಸುತ್ತೆ ಇವಾಗ ಹೆಂಗೆ ಜಾಬ್ಗೆ ಅಪ್ಲೈ ಮಾಡೋದು ನೋಡ್ಕೊಂಬರೋಣ ಬನ್ನಿ ಕೊಟ್ಟಿರೋ ಫಸ್ಟ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಡು ಹೋಗುತ್ತೆ ನೋಡಿ ಕಸ್ಟಮರ್ ಸಪೋರ್ಟ್ ಸ್ಪೆಷಲಿಸ್ಟು ಇಲ್ಲಿ ಅಪ್ಲೈ now ಕೊಡೋಣ ಇಲ್ಲಿ ನಮ್ಮದು first name last name email address phone number ಕೇಳ್ತಿದ್ದಾರೆ ಇಲ್ಲಿ ನಮ್ಮ ರೆಸ್ಯೂಮೆನ ಅಟ್ಯಾಚ್ ಮಾಡಬೇಕು ಇಲ್ಲಿ ಅಟ್ಯಾಚ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ನಮ್ಮದು ಮೀಡಿಯಾ ಎಲ್ಲಿದೆ ರೆಸ್ಯೂಮೆ ಅದು ಸೆಲೆಕ್ಟ್ ಮಾಡಿಕೊಂಡು ಅಟ್ಯಾಚ್ ಮಾಡಬೇಕು ನೆಕ್ಸ್ಟು ಲಿಂಕ್ಡ್ಇನ್ ಪ್ರೊಫೈಲು ಮತ್ತು ವೆಬ್ಸೈಟ್ ಎಲ್ಲ not mandatory so skip ಮಾಡ್ಕೊಂಡು ಸಬ್ಮಿಟ್ ಕೊಡೋಣ ಸೊ ಸಬ್ಮಿಟ್ ಕೊಟ್ಟಾದ್ಮೇಲೆ ಈ ಥರ ಬರುತ್ತೆ Thank you for your interest in Botmy Bottomline ಅಂತ ಸೊ ಇವರು ರಿವ್ಯೂ ಮಾಡ್ತೀವಿ ನಾವು ಟ್ಯಾಲೆಂಟ್ ಅಕ್ವಿಸಿಷನ್ ಟೀಮ್ ಅವರು ಕಂಡಕ್ಟ್ ಮಾಡ್ತಾರೆ ನಿಮ್ಮನ್ನ ಅಂತ ಇದೆ ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಎಲ್ಲರೂ ಅಪ್ಲೈ ಮಾಡಿ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಇನ್ನೊಂದು ಕಂಪ್ನಿ ಬಂದುಬಿಟ್ಟು ಈಗ Live Connections ಅಂತ ಅವರನ್ನು ಕಸ್ಟಮರ್ ಸಪೋರ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅದನ್ನು ಕಂಪ್ಲೀಟ್ ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಿದ್ದು ಫುಲ್ ಟೈಮ್ ಅವ್ರಿಗೆ ಸೊ ಅವ್ರದ್ದೇನು ರಿಕ್ವೈರ್ಮೆಂಟ್ ನೋಡೋದಾದರೆ hiring for customer care representative full time India pan India ಅಂತೆ looking for full time opportunity with a global e commerce leader ಅಂದರೆ Live Connection ಅನ್ನೋದು ಒಂದು ಇ ಕಾಮರ್ಸ್ ವೆಬ್ಸೈಟ್ ಆಗಿರುತ್ತೆ ಸೊ ಕಸ್ಟಮರ್ ಕೇರ್ ರೆಪ್ರೆಸೆಂಟೇಟಿವ್ ಆಗಿ ವರ್ಕ್ ಮಾಡಬೇಕು ನಾವಿಲ್ಲಿ ಇಲ್ಲಿ ಕೀ ರೆಸ್ಪಾನ್ಸಿಬಿಲಿಟೀಸ್ ಏನಂತ ಅಂದರೆ delivery exceptional customer support email and chat, addressing enquiry, troubleshooting issue and resolving customer concern quickly and professionally. ಇದು ಇ ಕಾಮರ್ಸ್ ಆಗಿರೋದ್ರಿಂದ ಪ್ರಾಡಕ್ಟು ಏನು ಡೆಲಿವರಿ ಆಗಿದ್ದರೆ, ಏನಾದರೂ ರಿಟರ್ನ್ ಇದ್ದರೆ ಎಲ್ಲ ಅವ್ರು ಕಾಲ್ ಮಾಡ್ತಾರಲ್ಲ, ಸೊ ಅವ್ರು ಏನೇ ಕಾಲ್ ಮಾಡಿದ್ರು ಇಮಿಡಿಯೇಟಾಗಿ ನಾವು ಸೊಲ್ಯೂಷನ್ ಕೊಡಬೇಕು ಅಥವಾ ಎಸ್ಕ್ಯುಲೇಟ್ ಮಾಡಬೇಕು ನೆಸೆಸರಿ ಇರೋ ಟೀಮ್ಗೆ ಅಂತ ಹೇಳ್ತಾರೆ. Ensure all the interaction are clear, concise and maintain high standard of communication. ಎಲ್ಲ ಕರೆಕ್ಟಾಗಿ ಇರಬೇಕು. ಅಂದರೆ ಅವ್ರೇನೋ ಕೇಳೋದಕ್ಕೆ ನಾವೇನೋ ಆನ್ಸರ್ ಮಾಡೋ ಥರ ಇರಬಾರ್ದು. ಅವ್ರು ಏನು ಕ್ವಶನ್ ಕೇಳಿರ್ತಾರೋ ಅದಕ್ಕೇ ನಾವು ಆನ್ಸರ್ ಮಾಡೋ ಥರ ಇರಬೇಕು ಅಂತ ಹೇಳೋರೆ. ಮತ್ತು document customer issue, track feedback and suggest improvement to enhance the customer experience. ಅಂದರೆ ಅವ್ರದ್ದು ಏನು ಇಶ್ಯೂ ಇದೆ ಅದನ್ನ ನಾವು ಟ್ರ್ಯಾಕ್ ಮಾಡಬೇಕು. ಅಂದರೆ ಎಸ್ಕ್ಯುಲೇಟ್ ಮಾಡಿರ್ತೀವಲ್ಲ, ಅದು ಫಾಲೋ ಅಪ್ ಮಾಡಿ ಅದು ಸೊಲ್ಯೂಷನ್ ಏನೋ ಸಿಗ್ತಾ ಅವ್ರಿಗೆ ಅಥವಾ ಇನ್ನು ಯಾವ ಸ್ಟೇಜಲ್ಲಿ ಇದೆ ಆ ಟಿಕೆಟು ಅಂತೆಲ್ಲ ನೋಡಿಬಿಟ್ಟು ನಾವು ಸಜೆಸ್ಟ್ ಮಾಡಬೇಕಾಗುತ್ತೆ. ಮತ್ತು manage customer account and maintain detail record of interaction ಅಂತಂದರೆ ಅವ್ರದ್ದು ಎಲ್ಲ ಕಸ್ಟಮರ್ದು ರೆಕಾರ್ಡ್ ಎಲ್ಲ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಅಂದರೆ ಏಂತಕ್ಕೆ ಕಾಲ್ ಮಾಡಿದರು, ಏನು ಇಶ್ಯೂ ಇತ್ತು ಅಂತ ಎಲ್ಲ ನಾವು ರೆಕಾರ್ಡ್ ಮಾಡಿ ಇಡಬೇಕು. ಮತ್ತು ಇಲ್ಲಿ ಏನು ಕ್ವಾಲಿಫಿಕೇಷನ್ಸ್ ಕೇಳಿದ್ದಾರೆ ಅಂತಂದರೆ minimum qualification intermediate twelfth grade or higher. ಅಂದರೆ ಮಿನಿಮಮ್ ಟ್ವೆಲ್ತ್ ಪಾಸ್ ಆಗಿರಬೇಕು. ಬ್ಯಾಚುಲರ್ಸ್ ಆಗಿದ್ರು ಓಕೆ, ಬಟ್ ಟ್ವೆಲ್ತ್ ಆಗಿದ್ರು ಅಕ್ಸೆಪ್ಟ್ ಮಾಡ್ತಾರಂತೆ. ಮತ್ತು excellent written communication skills in English, ಅಂದರೆ ಚೆನ್ನಾಗಿ ಮಾತಾಡೋಕ್ಕೆ ಬರೆಯೋಕ್ಕೆ ಇಂಗ್ಲೀಷಲ್ಲಿ ಬರಬೇಕು. Strong attention to detail, time management and organisation skills, ಚೆನ್ನಾಗಿ ಆರ್ಗನೈಸೇಷನ್ ಸ್ಕಿಲ್ಸ್ ಎಲ್ಲ ಇರಬೇಕು ಜಾಬ್ಗೆ. ಮತ್ತು ಆ್ಯಪ್ಟಿಟ್ಯೂಡು ಚೆನ್ನಾಗಿರಬೇಕು. ಅಂದರೆ ಟೆಕ್ನಿಕಲ್ ಸ್ಕಿಲ್ಸ್, ಅಂದರೆ ಹೆಂಗೆ ಸಾಲ್ವ್ ಮಾಡೋದು ಇದು ಪ್ರಾಬ್ಲಮ ಅನ್ನೋದು ನಾಲೆಡ್ಜ್ ಇರಬೇಕು ಅಂತ ಹೇಳ್ತಿದ್ದಾರೆ. ಮತ್ತು previous experience in service or email chat support is advantage but not mandatory. ಇವರು ಫ್ರೆಷರ್ಸ್ ಹೈಯರ್ ಮಾಡೋದ್ರಿಂದ ಮ್ಯಾಂಡೇಟರಿ ಏನಿಲ್ಲ ಅಂತೆ. So availability work five days a week, ಅಂದರೆ ಮಾಮೂಲಿ two days off, five days work ಇರುತ್ತೆ. ಏಯ್ಟ್ ಅವರ್ಸ್ ಮಾಮೂಲಿ ನಮ್ಮದೆಲ್ಲ nine point five hours actually ಮಾಡೋದು, ಇವರು ಏಯ್ಟ್ ಅವರ್ಸ್ ಪರ್ ವೀಕ್ ಅಂತೆ ಪರ್ ಡೇ. ಸೊ ಆರಾಮಾಗಿ ಮಾಡ್ಕೋಬೋದು. ಇನ್ನು what we offer ಅಂತಂದರೆ ವರ್ಕ್ ರಿಮೋಟ್ಲಿ, ಅಂದರೆ ಕಂಪ್ಲೀಟ್ ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಾ ಇರೋದು. ಮತ್ತು ಫುಲ್ ಟೈಮು, ಕೆರಿಯರ್ ಆಪರ್ಚುನಿಟಿ ಎಲ್ಲ ಇದೆ ಅಂತೆ. ಮತ್ತು ಸ್ಯಾಲ್ರಿನೂ ಚೆನ್ನಾಗಿ ಕೊಡ್ತಿದ್ದಾರೆ, ಒಳ್ಳೆ ಸ್ಯಾಲ್ರಿನೂ ಕೊಡ್ತಿದ್ದಾರೆ. ಇವಾಗ ಹೆಂಗೆ ಈ ಜಾಬ್ಗೆ ಅಪ್ಲೈ ಮಾಡೋದು ನೋಡೋಣ.
ಸೆಕೆಂಡ್ ಲಿಂಕ್ನ ಓಪನ್ ಮಾಡಿದ್ರೆ ಈ ಪೇಜಿಗೆ ಕರ್ಕೊಂಡು ಹೋಗುತ್ತೆ ನೋಡಿ, Live Connections customer support executive ಅಂತ. ಸೊ ಇಲ್ಲಿ ಈಸಿ ಅಪ್ಲೈ ಮೇಲೆ ಕ್ಲಿಕ್ ಮಾಡೋಣ. ಫಸ್ಟ್ ಪೇಜಲ್ಲಿ ಮಾಮೂಲಿ ನಮ್ಮದು ಇಮೇಲ್ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಕೊಡಬೇಕು. ಸೊ ಇದರಲ್ಲಿ "What is your proficiency level?" ಅಂತ ಕೇಳ್ತಿದ್ದಾರೆ, ಹಾಕೊಳ್ಳಿ. ಮತ್ತು ಕಸ್ಟಮರ್ ಎಕ್ಸ್ಪೀರಿಯನ್ಸ್ ರೋಲಲ್ಲಿ ಎಷ್ಟು ಇಯರ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳ್ತಿದ್ದಾರೆ. ಫ್ರೆಷರ್ ಆಗಿರೋ ಝೀರೋ ಹಾಕ್ಬಿಟ್ಟು ರಿವ್ಯೂ ಕೊಡೋಣ. ಸೊ ರಿವ್ಯೂ ಕೊಟ್ಟು ಸಬ್ಮಿಟ್ ಕೊಡೋದ ಇವಾಗ.
ಸೊ ಸಬ್ಮಿಟ್ ಕೊಟ್ಟಾಗ "Your application was sent to Live Connections" ಅಂತ ಬರುತ್ತೆ. ಸೊ ಇವಾಗ ಇವತ್ತು ಅಪ್ಲಿಕೇಶನ್ ಬಿಟ್ಟಿರೋದು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಮತ್ತು ಎಲಿಜಿಬಲ್ ಇದ್ದೀರಾ, ಎಲ್ಲರೂ ಅಪ್ಲೈ ಮಾಡಿ. ಈ ಲಿಂಕ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಗೆ ಏನಾದ್ರು ಡೌಟ್ ಬಂದರೆ ಹೆಂಗೆ ಅಪ್ಲೈ ಮಾಡೋದು ಅಂತ ವೀಡಿಯೋ ನೋಡ್ಕೊಂಡು ಅಪ್ಲೈ ಮಾಡಿ.
ಎರಡು ಜಾಬ್ ಲಿಂಕ್ನನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಪ್ಲೈ ಮಾಡಿ. ಇಂಟ್ರೆಸ್ಟ್ ಇರೋರು ಮತ್ತು ಎಲಿಜಿಬಲ್ ಇದ್ದೀರಾ, ಯಾರ್ಯಾರಿಗೆ ನೀಡಿದೆ ಎಲ್ಲರೂ ಅಪ್ಲೈ ಮಾಡಿ ಎರಡು ಜಾಬ್ಗೂ. ಸೊ ನಿಮ್ಗೇನಾದ್ರು ನಿಮ್ಮ ಫ್ರೆಂಡ್ಸಲ್ಲಿ, ನಿಮ್ಮ ಫ್ಯಾಮಿಲಿಲಿ ಯಾರಾದ್ರು ಜಾಬ್ ಹುಡುಕ್ತಿದ್ರೆ, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಅವ್ರಿಗೂ ಶೇರ್ ಮಾಡಿ. ನನಗೆ ಇಂಟರ್ವ್ಯೂ ಬಂದಿರೋದು ಸೇಮ್, ನಾನು ನಿಮ್ಗೆ ಅಪ್ಡೇಟ್ ಕೊಡೋಕ್ಕೆ ಲಿಂಕ್ಡಿನಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ನನಗೆ ಸಿಕ್ಕಿದ ಜಾಬನ್ನು ಹಾಕಿ ನನಗೆ ಇವಾಗ ಒಂದು ಇಂಟರ್ವ್ಯೂ ಬಂದಿದೆ. ಆಲ್ಮೋಸ್ಟ್ ನಾನು ತ್ರೀ ಮಂತ್ಸ್ ಬ್ಯಾಕಿಂದ ಇವನ್ ಎಕ್ಸ್ಪೀರಿಯೆನ್ಸ್ ಇದೆ. ತ್ರೀ ಮಂತ್ಸ್ ಬ್ಯಾಕಿಂದನೂ ಅಪ್ಲೈ ಮಾಡ್ತಾನೇ ಇದೆ, ಎಲ್ಲ ರಿಜೆಕ್ಟೆಡ್, ರಿಜೆಕ್ಟೆಡ್, ರಿಜೆಕ್ಟೆಡ್ ಅಂತ ಬರ್ತಿತ್ತು. ನಿನ್ನೆ ಒಂದು ಕಾಲ್ ಬಂದಿದ್ದಷ್ಟೇ, ಮಂಡೇ ಇಂಟರ್ವ್ಯೂ ಸ್ಕೆಡ್ಯೂಲ್ ಮಾಡ್ತೀರಿ, ಅವೈಲೇಬಲ್ ಇರಿ ಅಂತ. ಸೊ ಅದಕ್ಕೆ ಸ್ವಲ್ಪ ಪ್ರಿಪೇರ್ ಆಗಬೇಕು. ನೋಡೋಣ ಅದು ಹೆಂಗಾಗುತ್ತೆ ಅಂತ ಎಲ್ಲ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ, ಹೆಂಗೆ ಅಟೆಂಡ್ ಮಾಡಿದೆ, ಏನಾದರೂ ಸೆಲೆಕ್ಟ್ ಆಯಿತಾ ಏನು ಅಂತ. ಸೊ ಈಗ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Apply ಮಾಡ್ತಾಯಿರಿ, ನಿಜ ಖಂಡಿತ ಜಾಬ್ ಸಿಕ್ಕೇ ಸಿಗುತ್ತೆ. ನಮ್ಮ ಸ್ಕಿಲ್ಸು ನಮ್ಮ ರಿಕ್ವೈರ್ಮೆಂಟ್ ಜೊತೆ ಮ್ಯಾಚ್ ಆದರೆ. ಎಲ್ರಿಗೂ ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ಹೇಳ್ದಂಗೆ ಸ್ಟ್ರಗಲ್ಸ್ ಇದ್ದೇ ಇರುತ್ತೆ. ಸೊ ಎಲ್ರೂ ಅದನ್ನ ನಾವು ಸ್ಕಿಲ್ಸ್ನ ಅಪ್ಗ್ರೇಡ್ ಮಾಡಿಕೊಂಡು ನಾವು ಸರ್ಚ್ ಮಾಡಿದ್ರೆ ಪಕ್ಕ ಜಾಬ್ ಸಿಕ್ಕೇ ಸಿಗುತ್ತೆ ಎಲ್ರಿಗೂ. ಎಲ್ರಿಗೂ ಆಲ್ the best.